Ammis Lifestyleಗೆ ಸ್ವಾಗತ. ಇವತ್ತು ನಾನು ನಿಮಗೊಂದು ಹೆಲ್ತ್ ಟಿಪ್ಸ್ ಜೊತೆ ಬಂದಿದ್ದೇನೆ. ಅದೇನಂತೇಳಿದರೆ, ಸಾಮಾನ್ಯವಾಗಿ ಎಲ್ರಿಗೂ ಸ್ವಲ್ಪ ಕೆಲವೊಂದು ಮುಜುಗರದ ವಿಷಯ ಇದೆ. ಅದೇನಂತೇಳಿದರೆ, ನಿಮ್ಮ ಆರ್ಮ್ ಪಿಟ್ ಅಥವಾ ಕಂಕುಳು ಅಂತೀವಲ್ಲ, ಅಲ್ಲಿ ಬ್ಲ್ಯಾಕ್ ಆಗಿರ್ತದೆ. ಅದು ಹೆಚ್ಚಾಗಿ ಲೇಡೀಸ್ಗೆ ಏನಾಗುತ್ತೆ, ಅವರು ಸ್ಲೀವ್ಲೆಸ್ ಆಗ್ತಾರೆ, ಆವಾಗ ಅದೊಂದು ರೀತಿ ಅವರಿಗೆ ಇರಿಟೇಟ್ ಅನಿಸ್ತಾ ಇರ್ತದೆ. ಆ ಡಾರ್ಕ್ ಆಗಿರುವಂಥ ನಿಮ್ಮ ಆರ್ಮ್ ಪಿಟ್ ಏನಿದೆ ಅದನ್ನು ಸ್ವಲ್ಪ ಕಲರ್ ಚೇಂಜ್ ಮಾಡೋದು, ಅಂದರೆ ಲೈಟ್ನಿಂಗ್ ಮಾಡೋದು ಹೇಗೆ ಅಂತ ತಿಳ್ಕೊಂಡು, ಅಥವಾ ವೈಟ್ ಕೂಡ ಆಗುತ್ತೆ ಸ್ವಲ್ಪ, ಅದು ಹೇಗೆ ಅಂತ ತಿಳ್ಕೊಂಡು ನಾನು ಇವತ್ತು ನಿಮಗೆ ಒಂದು 5 ಟಿಪ್ಸ್ಗಳನ್ನು ಕೊಡ್ತಾ ಇದ್ದೇನೆ. ನಿಮಗೆ ಮೊದಲನೇ ಟಿಪ್ಸು ಅದೇನಂತೇಳಿದರೆ, ಬೇಕಿಂಗ್ ಸೋಡಾ ಅಥವಾ ಕುಕ್ಕಿಂಗ್ ಸೋಡಾ ಏನಿದೆ ಮನೆಯಲ್ಲಿ ಅದನ್ನು ತೊಗೊಳ್ಳಿ. 1 ಸ್ಪೂನ್ ಅಥವಾ 2 ಸ್ಪೂನ್ ತೊಗೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಬೋದು. ನಾನು 1 ಸ್ಪೂನ್ ತೊಗೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳೋಣ. ಪೇಸ್ಟ್ ಮಾಡಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ನೀಟಾಗಿ ಒಂದು ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಒಂದು ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳಿ. ಸೋಡಾ ಮತ್ತು ನೀರು, ನಾರ್ಮಲ್ ನೀರು, ಇದನ್ನು ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡಿಕೊಂಡು, ಪೇಸ್ಟ್ ಏನಿದೆ ಇದನ್ನು ನಾವು ಈ ಥರದಲ್ಲಿ ನಮ್ಮ ಆರ್ಮ್ಪಿಟ್ ಅಥವಾ ಕಂಕುಳಿಗೆ ಈ ಥರದಲ್ಲಿ ಲೇಪಿಸ್ಕೋಬೇಕು. ಈ ರೀತಿ ನಾವು ಹಚ್ಕೊಂಡು ಒಂದು ಸ್ವಲ್ಪ ಡ್ರೈ ಆದಮೇಲೆ ಅದನ್ನು ವಾಶ್ ಮಾಡಬೇಕು. ಇದನ್ನು ನೀವು ವಾರದಲ್ಲಿ 2 ಸರಿ ಮಾಡ್ಬೋದು. 2 ಸರಿ ನೀವು ಮಾಡಿದರೂ ಕೂಡ ನಿಮ್ಮ ಆರ್ಮ್ಪಿಟ್ ಏನಿದೆ ಅದು ತುಂಬ ಲೈಟ್ನಿಂಗ್ ಬರ್ತದೆ, ಅಂದರೆ ಕಲರ್ ಚೇಂಜ್ ಆಗ್ತಾ ಹೋಗ್ತದೆ. ಇದನ್ನು ಕಂಟಿನ್ಯೂಸ್ ಮಾಡಿ. ನಿಮಗೆ ಎರಡನೇ ಟಿಪ್ ಏನು ಅಂತೇಳಿದರೆ, ಒಂದು ಸ್ವಲ್ಪ ಕೊಕೊನಟ್ ಆಯಿಲ್ ತಗೊಳ್ಳಿ. ಇದನ್ನು ನೀವು ಡೈಲಿ ನಿಮ್ಮ ಕಂಕುಳಿಗೆ ಅಥವಾ ಆರ್ಮ್ಪಿಟ್ಟಿಗೆ ಡೈಲಿ ಈ ಥರದಲ್ಲಿ ಲೇಪಿಸ್ಕೊಳ್ಬೇಕು. ಪ್ರತಿದಿನ ಎರಡೂ ಕಡೆ ನೀವು ಇದನ್ನು ಲೇಪಿಸ್ಕೊಂಡು ಒಂದು 15 ನಿಮಿಷ ಬಿಟ್ಬಿಡಬೇಕು. 15 ನಿಮಿಷ ಬಿಟ್ಟು ನಂತರ ಕ್ಲೀನಾಗಿ ನೀರಿಂದ ತೊಳಿರಿ. ಇದು ಕೂಡ ತುಂಬ ನಿಮ್ಮ ಸ್ಕಿನ್ನನ್ನು ಡಾರ್ಕ್ನೆಸ್ನ ಕಮ್ಮಿ ಮಾಡ್ತದೆ. ಯಾಕಂತೇಳಿದರೆ ಕೊಕೊನಟ್ ಆಯಿಲ್ ಒಂದು ಒಳ್ಳೆ ಕ್ಲೀನಿಂಗ್ ಏಜೆಂಟ್ ಇದು. ಹಾಗೆ ಕೊಕೊನಟ್ ಆಯಿಲ್ನಲ್ಲಿ ವಿಟಮಿನ್ ಇ ಇರ್ತದೆ. ಇದು ಕೂಡ ನಿಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು, ನಿಮ್ಮ ಸ್ಕಿನ್ನನ್ನು ಶೈನಿಂಗ್ ಕೂಡ ಮಾಡ್ತದೆ. ಸೊ ಇದು ಒಂದು ಅತ್ಯುತ್ತಮವಾದಂಥ ಒಂದು ವಿಧಾನ ಅಂತ ಹೇಳ್ಬೋದು. ಈಗ ಮೂರನೇ ಟಿಪ್ಸ್ ಏನು ಅಂತೇಳಿದರೆ, ಸ್ವಲ್ಪ ಬೇಕಿಂಗ್ ಸೋಡಾ, ಪುನಃ ಬೇಕಿಂಗ್ ಸೋಡಾ ತೊಗೊಳ್ಳಿ, ಸ್ವಲ್ಪ ತೊಗೊಳ್ಳಿ. ಇದಕ್ಕೆ ನೀವು ಮನೆಯಲ್ಲಿ ನಿಮ್ಮ ಹತ್ರ ಅಥವಾ ಅಂಗಡಿಗಳಲ್ಲಿ ಸಿಗ್ತದೆ ಆ್ಯಪಲ್ ಸೈಡರ್ ವಿನಿಗರ್. ಇದನ್ನು ನಾವು ಇದಕ್ಕೆ ಮಿಕ್ಸ್ ಮಾಡಿಕೊಂಡು, ಏನು ಬೇಕಿಂಗ್ ಸೋಡಾ ತೊಗೊಂಡಿದ್ದೇವೆ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಳ್ಬೇಕು. ನೋಡಿ, ಒಂದು ಸ್ಪೂನಿಗೆ ಒಂದು ಸ್ಪೂನು ಆ್ಯಪಲ್ ವಿನಿಗರ್ನ ನಾವು ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ಪೂನು ಬೇಕಿಂಗ್ ಸೋಡಾಕ್ಕೆ ಇದನ್ನು ಈ ರೀತಿ ಪೇಸ್ಟ್ ಮಾಡಿಕೊಂಡು ಇದನ್ನು ನಾವು ನಮ್ಮ ಆರ್ಮ್ಪಿಟ್ಟಿಗೆ ಅಥವಾ ಕಂಕುಳಿಗೆ ಹಚ್ಕೊಳ್ಬೋದು. ಎಲ್ಲಿ ನಿಮ್ಮದು ಬ್ಲ್ಯಾಕ್ ಇದೆಯೋ ಅಲ್ಲಿ ನೀವು ಇದನ್ನು ಅಪ್ಲೈ ಮಾಡ್ಬೋದು. ಇನ್ನೊಂದು ಏನಂತಂದರೆ, ಆ್ಯಪಲ್ ಸೈಡರ್ ವಿನಿಗರ್ ಇದು ಒಂದು ಉತ್ತಮವಾದಂಥ cleaning agent, plus baking soda ಇದು ಕೂಡ ಅಷ್ಟೇ. ಇದು ತುಂಬ ನಿಮ್ಮ ಸ್ಕಿನ್ನನ್ನು ಲೈಟ್ನಿಂಗ್ ಮಾಡ್ತದೆ.
ಇನ್ನೊಂದು ಸಿಂಪಲ್ ಆ್ಯಂಡ್ ಈಸಿಯೆಸ್ಟ್ ವೇ ಏನು ಅಂತ ಹೇಳಿದ್ರೆ ನಿಂಬೆಹಣ್ಣು. ನಿಂಬೆಹಣ್ಣು ನಿಮ್ಮ ಮನೆಯಲ್ಲಿ ಸಾಮಾನ್ಯ ಇದ್ದೇ ಇರ್ತದೆ. ಈ ನಿಂಬೆಹಣ್ಣಿನ ಒಂದು ಅರ್ಧ ಭಾಗನ ತಗೊಳ್ಳಿ. ಅರ್ಧ ಭಾಗನ ತಗೊಂಡು ಇದನ್ನು ನಾವು ಸ್ಕಿನ್ನಿಗೆ ಈ ರೀತಿಯಲ್ಲಿ ರಬ್ ಮಾಡ್ಕೊಳ್ಬೇಕು. ನಿಮ್ಮ ಕಂಕುಳಿಗೆ ಈ ರೀತಿಯಲ್ಲಿ ರಬ್ ಮಾಡ್ಕೊಳ್ಳಿ. ಈ ಥರ ಉಜ್ಜಿ ಉಜ್ಜಿ ಸ್ವಲ್ಪ ಹೊತ್ತು ಬಿಡಬೇಕು, ಒಂದು ಕಾಲು ಗಂಟೆ ಬಿಟ್ಬಿಡಿ. ಕಾಲು ಗಂಟೆ ಬಿಟ್ಟು ನೀವು ಇದನ್ನು ಕ್ಲೀನಾಗಿ ತೊಳೆದ್ರೆ ಸಾಕು. ಇದನ್ನು ಡೈಲಿ ನೀವು ಮಾಡಿದರೂ ಕೂಡ ತುಂಬ ಒಳ್ಳೆಯದು. ಇವನ್ ನಿಮಗೆ ಒಂದು ರೀತಿ ಸ್ಮೆಲ್ ಇದ್ದರೂ ಕೂಡ ಆ ಸ್ಮೆಲ್ ಕೂಡ ಹೋಗ್ತದೆ ಇದರಿಂದಾಗಿ. ಇನ್ನೊಂದು ಸಿಂಪಲ್ ಆ್ಯಂಡ್ ಈಸಿಯೆಸ್ಟ್ ಏನಂತ ಹೇಳಿದರೆ ಆಲೂಗಡ್ಡೆ. ಇದನ್ನು ನೀವು ಕಟ್ ಮಾಡಿ ಇದರದ್ದು ರಸ ತೆಗಿಬೇಕು. ಆಲೂವಿನ ರಸ ತೆಗೆದು ರಸನ ನಾವು ಕಂಕುಳಿಗೆ ಹಚ್ಕೊಳ್ಬೇಕು. ಇದನ್ನು ದಿನಕ್ಕೆ ಎರಡು ಸರಿ ನೀವು ಇದನ್ನು ಹಚ್ಚಿ ಕಂಪ್ಲೀಟ್ ಡ್ರೈ ಆಗ್ಲಿಕ್ಕೆ ಬಿಟ್ಟು ನಂತರ ವಾಶ್ ಮಾಡಿ. ಇಷ್ಟು ಮಾಡಿದರೂ ಸಾಕು. ಆಲೂಗಡ್ಡೆ ಕೂಡ ಒಂದು ಬೆಸ್ಟ್ ಕ್ಲೀನಿಂಗ್ ಏಜೆಂಟು ಮತ್ತು ಸ್ಕಿನ್ನನ್ನು ತುಂಬ ಲೈಟ್ನಿಂಗ್ ಮಾಡ್ತದೆ. ಇವನ್ ನಿಮ್ಮ ಬಾಡಿಗೆ, ಮುಖಕ್ಕೆ ಕೂಡ ನೀವು ಆಲೂ ರಸನ ಹಚ್ಕೊಳ್ಬೋದು, ತುಂಬ ಕ್ಲೀನ್ ಆಗ್ತದೆ. ನಿಮಗೆ ಕೊನೆಯದಾಗಿ ಇನ್ನೊಂದು ಟಿಪ್ಸು, ಮನೆಯಲ್ಲಿಯೇ ಇರುವಂಥದ್ದೇ ಅಲ್ವೇರಾ. ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿರ್ತದೆ, ಇಲ್ಲಾಂದರೆ ನಿಮಗೆ ಅಂಗಡಿಗಳಲ್ಲಿ ಕೂಡ ಸಿಗ್ತದೆ. ಈ ಅಲ್ವೇರಾ ಇದೆಯಲ್ಲ, ಇದರದ್ದು ಜೆಲ್ಲನ್ನು ತೆಗಿಬೇಕು ನಾವು. ಈ ರೀತಿಯಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಇದರ ಜೆಲ್ಲನ್ನು ನೀವು ತೆಗಿಬೋದು. ನಂತರ ಇದರ ಜೆಲ್ಲನ್ನು ಈ ಥರ ಸ್ಪೂನಲ್ಲಿ ತಗೊಳ್ಬೋದು ಅಥವಾ ನೀವು ಚೂರಿಂದ ಕೂಡ ತಗೊಳ್ಬೋದು. ಇದು ಈಸಿ ಸ್ಪೂನಿಂದ ತೆಗೆಯೋದು. ಈ ರೀತಿಯಲ್ಲಿ ತಗೊಂಡು ನೀವು ಜೆಲ್ಲನ್ನು ತಗೊಳ್ಳಿ. ಈ ಜೆಲ್ ಇದೆಯಲ್ಲ, ಇದನ್ನು ನಾವು ನಮ್ಮ ಕಂಕುಳಿಗೆ ರಬ್ ಮಾಡಬೇಕಂದ್ರೆ ಉಜ್ಜಿಕೊಳ್ಬೇಕು. ಇದನ್ನು ಉಜ್ಜಿಕೊಂಡು ಒಂದು ಕಾಲು ಗಂಟೆ ಬಿಟ್ಟು ಕೊನೆಗೆ ನೀವು ವಾಶ್ ಮಾಡಿ. ಇದನ್ನು ಕೂಡ ಡೈಲಿ ಮಾಡಿದರೆ ಒಳ್ಳೆಯದು. ಇದರಲ್ಲಿ ಈಸಿಯಾಗಿ ತುಂಬ ತುಂಬ ಅತ್ಯುತ್ತಮವಾಗಿ ಕೆಲಸ ಮಾಡ್ತದೆ. ಇದು ನಿಮ್ಮ ಸ್ಕಿನ್ನನ್ನು ಸ್ವಲ್ಪ ದಿನದಲ್ಲೇ ಬ್ರೈಟ್ನೆಸ್ ಬರೋ ರೀತಿಯಲ್ಲಿ ಮಾಡ್ತದೆ. ಇದು ನಿಮಗೆ ಸಪೋಸ್ ಮನೆಯಲ್ಲಿ ನಿಮ್ಮ ಹತ್ರ ಅಲ್ವೇರಾ ಗಿಡ ಇಲ್ಲ ಅಂತೇಳಿದರೆ ನಿಮ್ಗೆ ಅಂಗಡಿಗಳಲ್ಲಿ ಕೂಡ ಅಲ್ವೇರಾ ಜೆಲ್ ಸಿಗ್ತದೆ, ಮೆಡಿಕಲ್ ಶಾಪ್ಗಳಲ್ಲಿ ಸಾಮಾನ್ಯವಾಗಿ ಸಿಗ್ತದೆ. ಒಂದು ವೇಳೆ ನೀವು ಜೆಲ್ ತೆಗಿಲಿಕ್ಕೆ ಆಗಿಲ್ಲ ಅಂತೇಳಿದರೆ ಈ ರೀತಿ ಮೇಲ್ಗಡೆ ಸಿಪ್ಪೆ ಒಂದು ಲೇಯರನ್ನು ತೆಗೆದು ಇದನ್ನು ಕೂಡ ನಾವು ಈ ರೀತಿಯಲ್ಲಿ ಹಚ್ಕೊಳ್ಬೋದು. ಈ ರೀತಿ ಹಚ್ಕೊಂಡು ಸ್ವಲ್ಪ ಹೊತ್ತು ಡ್ರೈ ಆದಮೇಲೆ ನೀವು ಕ್ಲೀನ್ ಮಾಡಿದರೆ ಸಾಕು. ಇದನ್ನು ನೀವು ಸ್ಕಿನ್ನಿಗೆ ಕೂಡ ಹಾಕ್ಬೋದು, ಬೇರೆ ಕಡೆ ಕೂಡ, ಅಂದರೆ ಮುಖಕ್ಕೆ ಕೂಡ ಹಚ್ಕೊಳ್ಬೋದು, ಅಥವಾ ನಿಮ್ಮ ಎಲ್ಲಿ ಡಾರ್ಕ್ ಸ್ಕಿನ್ ಇದೆಯೋ ಅಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ನೋಡಿ, ಈ 6 ಟಿಪ್ಸ್ ನಾನೇನು ಹೇಳಿದ್ದೇನೆ ಇದನ್ನು ನೀವು ಖಂಡಿತವಾಗಿ ಟ್ರೈ ಮಾಡಿ, ಖಂಡಿತವಾಗಿ ವರ್ಕೌಟ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ. Thank you.